ವೀಕ್ಷಕರೇ ನಮಸ್ಕಾರ. ಆತ್ಮೀಯರೇ, ಡಿಸೆಂಬರ್ ಮತ್ತು ಜನವರಿ ತಿಂಗಳುಗಳು ಸಮೀಪಿಸುತ್ತಿದ್ದಂತೆ ಚಳಿಯ ಪ್ರಭಾವ ಹೆಚ್ಚಾಗುತ್ತದೆ. ಚಳಿಯ ತೀವ್ರತೆ ಎಷ್ಟು ಇರುತ್ತದೆಂದರೆ ಚಳಿಯನ್ನು ತಾಳಲಾರದೆ ರಾತ್ರಿಯಲ್ಲಿ ಮನುಷ್ಯ ತನ್ನ ದೇಹವನ್ನು ಬಿಲ್ಲಿನಂತೆ ಬಾಗಿಸಿಕೊಂಡು ಮಲಗಿಬಿಡುತ್ತಾನೆ ಮತ್ತು ಮುದುಡಿಕೊಳ್ಳುತ್ತಾನೆ. ಸಾಮಾನ್ಯವಾಗಿ ಇದೇ ಸಮಯದಲ್ಲಿ ಧನುರ್ಮಾಸದ ಆಚರಣೆ ಕಂಡುಬರುತ್ತದೆ. ಮುಂಜಾನೆ ಬ್ರಾಹ್ಮೀ ಮುಹೂರ್ತದಲ್ಲಿ ಎದ್ದು ಸ್ನಾನಾದಿ ಕರ್ಮಗಳನ್ನು ಮುಗಿಸಿಕೊಂಡು ಸೂರ್ಯೋದಯಕ್ಕಿಂತ ಮೊದಲೇ ದೇವರನ್ನು ಪೂಜಿಸುವುದು ಧನುರ್ಮಾಸದ ಆಚರಣೆ. ಆಕಾಶದಲ್ಲಿ ನಕ್ಷತ್ರಗಳು ಇರುವಾಗಲೇ ದೇವಾಲಯಗಳು ಬಾಗಿಲು ತೆರೆಯುತ್ತವೆ. ದೇವಾಲಯಗಳಲ್ಲಿ ಸೂರ್ಯೋದಯಕ್ಕಿಂತ ಮುನ್ನವೇ ಪೂಜೆ ಸಂಪನ್ನಗೊಳ್ಳುತ್ತದೆ. ಇದನ್ನೇ ಧನುರ್ಪೂಜೆ ಎಂದು ಕರೆಯಲಾಗುತ್ತದೆ. ಈ ಬಾರಿ ಧನುರ್ಮಾಸ ಡಿಸೆಂಬರ್ ಹದಿನಾರರಂದು ಪ್ರಾರಂಭವಾಗಿ ಜನವರಿ ಹದಿನಾಲ್ಕರಂದು ಮುಕ್ತಾಯಗೊಳ್ಳುತ್ತದೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಧನುರ್ಮಾಸ ಎಂದರೇನು, ಈ ಮಾಸದ ಹಿನ್ನೆಲೆ ಏನು, ಈ ಮಾಸದಲ್ಲಿ ನಾವು ಮಾಡಬಹುದಾದ ಮತ್ತು ಮಾಡಬಾರದ ಕೆಲಸಗಳು ಯಾವುವು ಎಂಬ ಕುತೂಹಲಕರ ಮಾಹಿತಿಗಳನ್ನು ಒಂದೊಂದಾಗಿ ತಿಳಿದುಕೊಳ್ಳೋಣ. ಧನುರ್ಮಾಸ ಎಂದರೇನು? ಭಗವಾನ್ ಶ್ರೀಕೃಷ್ಣ ಪರಮಾತ್ಮರು ಭಗವದ್ಗೀತೆಯಲ್ಲಿ ಮಾಸಾನಾಂ ಮಾರ್ಗಶೀರ್ಷೋಹಂ ಎಂದು ಹೇಳಿದ್ದಾರೆ. ಅಂದರೆ ತಮ್ಮ ಸನ್ನಿಧಾನ ಬೇರೆ ಮಾಸಗಳಿಗಿಂತ ಮಾರ್ಗಶೀರ್ಷ ಮಾಸದಲ್ಲಿ ಹೆಚ್ಚಾಗಿ ಇರುತ್ತದೆ ಎಂದು ಶ್ರೀಕೃಷ್ಣನೇ ತಿಳಿಸಿದ್ದಾರೆ. ಆದ್ದರಿಂದ ಮಾರ್ಗಶೀರ್ಷ ಮಾಸ ಬಹಳ ಪವಿತ್ರವಾದುದು. ಧನುರ್ಮಾಸ ಇದೇ ಮಾರ್ಗಶೀರ್ಷ ಮಾಸದಲ್ಲಿ ಬರುತ್ತದೆ. ಧನುರ್ಮಾಸವು ಮಾರ್ಗಶೀರ್ಷ ಮಾಸದ ಮಧ್ಯದಲ್ಲಿ ಪ್ರಾರಂಭವಾಗಿ ಪುಷ್ಯಮಾಸದ ಮಧ್ಯದಲ್ಲಿ ಮುಕ್ತಾಯಗೊಳ್ಳುತ್ತದೆ. ಧನುರ್ಮಾಸ ಬೇರೆ ಮಾಸಗಳಂತೆ ಪ್ರತ್ಯೇಕ ಮಾಸವಲ್ಲ. ಸೂರ್ಯದೇವನು ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಸಂಚರಿಸುವ ಅವಧಿಯೇ ಒಂದು ಸೌರಮಾಸ. ಸೂರ್ಯನು ಧನುರಾಶಿಗೆ ಪ್ರವೇಶಿಸುವ ದಿನದಿಂದ ಮಕರ ರಾಶಿಗೆ ಪ್ರವೇಶಿಸುವ ದಿನದವರೆಗಿನ ಕಾಲವೇ ಧನುರ್ಮಾಸ. ಈ ಅವಧಿಯಲ್ಲಿ ಸೂರ್ಯ ಧನುರಾಶಿಯಲ್ಲಿ ಇರುತ್ತಾನೆ. ಆದ್ದರಿಂದ ಈ ಮಾಸಕ್ಕೆ ಧನುರ್ಮಾಸ ಎನ್ನುತ್ತಾರೆ. ಸೂರ್ಯನ ಧನುರಾಶಿ ಪ್ರವೇಶವನ್ನು ಧನುಸ್ಸಂಕ್ರಮಣ ಎಂದು ಕರೆಯುತ್ತಾರೆ. ಧನುಸ್ಸಂಕ್ರಮಣದಿಂದ ಮಕರ ಸಂಕ್ರಮಣದವರೆಗೆ ಧನುರ್ಮಾಸ ಇರುತ್ತದೆ. ಧನುರ್ಮಾಸದಲ್ಲಿ ದೇವಕಾರ್ಯಗಳು ಏಕಶ್ರೇಷ್ಠ. ನಮ್ಮ ಒಂದು ವರ್ಷ ದೇವತೆಗಳಿಗೆ ಒಂದು ದಿನಕ್ಕೆ ಸಮಾನ. ನಮ್ಮ ಆರು ತಿಂಗಳು ದಕ್ಷಿಣಾಯನ ದೇವತೆಗಳಿಗೆ ರಾತ್ರಿ, ಮತ್ತೊಂದು ಆರು ತಿಂಗಳು ಉತ್ತರಾಯಣ ದೇವತೆಗಳಿಗೆ ಹಗಲು. ಧನುರ್ಮಾಸ ದಕ್ಷಿಣಾಯನದ ಕೊನೆಯಲ್ಲಿ ಬರುತ್ತದೆ. ಅಂದರೆ ದೇವತೆಗಳ ಪಾಲಿಗೆ ಬ್ರಾಹ್ಮೀ ಮುಹೂರ್ತದ ಸಮಯ. ಆದ್ದರಿಂದ ಈ ಸಮಯದಲ್ಲಿ ದೇವಾರಾಧನೆ ಮಾಡಿದರೆ ಅಕ್ಷಯ ಫಲ ಸಿಗುತ್ತದೆ. ಒಂದು ಧನುರ್ಮಾಸ ಪೂಜೆ ಸಾವಿರಾರು ದಿನಗಳ ಪೂಜೆಯ ಪುಣ್ಯಕ್ಕೆ ಸಮಾನ.
ಧನುರ್ಮಾಸ ಪೂಜೆಯ ಆರಂಭ ಹೇಗೆ? ಒಮ್ಮೆ ಬ್ರಹ್ಮದೇವರು ಹಂಸರೂಪದಲ್ಲಿ ಲೋಕ ಸಂಚಾರ ಮಾಡುತ್ತಿದ್ದಾಗ ಸೂರ್ಯದೇವರು ಹೆಚ್ಚಿನ ತಾಪವನ್ನು ಬೀರುತ್ತಾರೆ. ಕೋಪಗೊಂಡ ಬ್ರಹ್ಮದೇವರು ಸೂರ್ಯನಿಗೆ ತೇಜಸ್ಸು ಕ್ಷೀಣಿಸಲಿ ಎಂಬ ಶಾಪ ಕೊಡುತ್ತಾರೆ. ಇದರಿಂದ ಸೂರ್ಯನ ತೇಜಸ್ಸು ಕಡಿಮೆಯಾಗಿ ಭೂಮಿಯಲ್ಲಿ ಅಲ್ಲೋಲ ಕಲ್ಲೋಲ ಉಂಟಾಗುತ್ತದೆ. ಋಷಿ ಮುನಿಗಳು ಪೂಜೆ ಹೋಮ ಮಾಡಲು ತೊಂದರೆ ಅನುಭವಿಸುತ್ತಾರೆ. ಎಲ್ಲರೂ ಬ್ರಹ್ಮದೇವರ ಬಳಿ ಹೋಗಿ ಮೊರೆ ಹೊಕ್ಕಾಗ ಬ್ರಹ್ಮದೇವರು ಧನುರ್ಮಾಸದಲ್ಲಿ ಮೊದಲ ಜಾವದಲ್ಲಿ ಶ್ರೀ ಮಹಾವಿಷ್ಣುವನ್ನು ಪೂಜಿಸಿದರೆ ಶಾಪ ವಿಮೋಚನೆಯಾಗುತ್ತದೆ ಎಂದು ಹೇಳುತ್ತಾರೆ. ಸೂರ್ಯದೇವರು ಹದಿನಾರು ವರ್ಷಗಳ ಕಾಲ ಧನುರ್ಮಾಸದಲ್ಲಿ ವಿಷ್ಣು ಪೂಜೆ ಮಾಡಿ ತೇಜಸ್ಸು ಮರಳಿ ಪಡೆದರು. ಹೀಗೆ ಸೂರ್ಯದೇವರಿಂದಲೇ ಆರಂಭವಾದ ಧನುರ್ಮಾಸ ಪೂಜೆ ಲೋಕದಲ್ಲಿ ಪ್ರಚಾರವಾಯಿತು. ಧನುರ್ಮಾಸ ಪೂಜಾ ವಿಧಾನ. ಋಷಿ ಮುನಿಗಳು ಎರಡು ಮುಖ್ಯ ಆಚರಣೆಗಳನ್ನು ವಿಧಿಸಿದ್ದಾರೆ. ಒಂದು, ಅರುಣೋದಯ ಕಾಲದಲ್ಲಿ ದೇವಪೂಜೆ. ಎರಡು, ಮುದ್ಗಾನ್ನ ಅಂದರೆ ಹುಗ್ಗಿ ನೈವೇದ್ಯ ಅರ್ಪಿಸುವುದು. ಧನುರ್ಮಾಸದಲ್ಲಿ ಮುಂಜಾನೆ ಬ್ರಾಹ್ಮೀ ಮುಹೂರ್ತದಲ್ಲಿ ಚಳಿಯಲ್ಲಿಯೂ ಎದ್ದು ಸ್ನಾನ ಮಾಡಿ ಸೂರ್ಯೋದಯಕ್ಕಿಂತ ತೊಂಬತ್ತಾರು ನಿಮಿಷಗಳ ಮೊದಲೇ ಪೂಜೆ ಮುಗಿಸಬೇಕು. ನಕ್ಷತ್ರಗಳು ಆಕಾಶದಲ್ಲಿ ಇರುವಾಗಲೇ ಪೂಜೆ ಮಾಡುವುದು ಶ್ರೇಷ್ಠ. ಸೂರ್ಯೋದಯದ ನಂತರ ಮಾಡಿದರೆ ಫಲ ಕಡಿಮೆ. ವೈಜ್ಞಾನಿಕವಾಗಿ ನೋಡಿದರೆ ಚಳಿಯಲ್ಲಿ ಸೋಮಾರಿತನ ಬರುವುದರಿಂದ ಬೇಗ ಎದ್ದು ಪೂಜೆ ಮಾಡುವುದು ದಿನವಿಡೀ ಚಟುವಟಿಕೆ ನೀಡುತ್ತದೆ. ಧನುರ್ಮಾಸ ಶ್ರೀಹರಿಯ ಪೂಜೆಗೆ ವಿಶೇಷ ಕಾಲ. ಉತ್ಥಾನ ದ್ವಾದಶಿಯಿಂದ ಯೋಗನಿದ್ರೆಯಿಂದ ಎಚ್ಚರಗೊಳ್ಳುವ ವಿಷ್ಣುವಿಗೆ ಇದು ಅರುಣೋದಯ ಕಾಲ. ವೈಷ್ಣವ ಸಂಪ್ರದಾಯದಲ್ಲಿ ಈ ಮಾಸಕ್ಕೆ ಬಹಳ ಮಹತ್ವ. ಈ ಸಮಯದಲ್ಲಿ ವಿಷ್ಣು ಸಹಸ್ರನಾಮ, ಪುರುಷ ಸೂಕ್ತ ಅಥವಾ ಶ್ರೀ ವಿಷ್ಣು ಸೂಕ್ತ ಅಥವಾ ನಾರಾಯಣೋಪನಿಷತ್ ಪಠನ ಮಾಡಬೇಕು. ಮಹಾವಿಷ್ಣುವಿನ ಜೊತೆ ಮಹಾಲಕ್ಷ್ಮಿಯನ್ನು ಪೂಜಿಸುವುದು ಸಂಪತ್ತು ನೀಡುತ್ತದೆ. ಒಮ್ಮೆ ಇಂದ್ರನು ರಾಜ್ಯ ಕಳೆದುಕೊಂಡಾಗ ಶಚೀದೇವಿಯು ಹುಗ್ಗಿ ನೈವೇದ್ಯ ಮಾಡಿ ಲಕ್ಷ್ಮೀ ಸ್ತೋತ್ರ ಮಾಡಿದಳು. ಇದರಿಂದ ಇಂದ್ರನಿಗೆ ರಾಜ್ಯ ಮರಳಿ ಬಂತು. ಮುದ್ಗಾನ್ನ ಅಂದರೆ ಹುಗ್ಗಿ ನೈವೇದ್ಯ. ಧನುರ್ಮಾಸದಲ್ಲಿ ಸಾಮಾನ್ಯ ನೈವೇದ್ಯಗಳ ಬದಲು ಹೆಸರುಬೇಳೆ ಅಕ್ಕಿಯ ಹುಗ್ಗಿ ಅರ್ಪಿಸಬೇಕು. ಕೊಬ್ಬರಿ, ಕಾಳುಮೆಣಸು ಸೇರಿಸಬಹುದು. ಇದು ಸಾತ್ವಿಕ ಆಹಾರ. ಚಳಿಯಲ್ಲಿ ಚರ್ಮ ಒಡೆಯುವುದು, ಕೊಬ್ಬು ಕಡಿಮೆಯಾಗುವುದನ್ನು ತಡೆಗಟ್ಟಿ ದೇಹವನ್ನು ಬೆಚ್ಚಗಿರಿಸುತ್ತದೆ. ಧನುರ್ಮಾಸದಲ್ಲಿ ಮಾಡಬಹುದಾದ ಮತ್ತು ಮಾಡಬಾರದ ಕೆಲಸಗಳು. ತೀರ್ಥಕ್ಷೇತ್ರಗಳಲ್ಲಿ ಪುಣ್ಯ ಸ್ನಾನ ಮಾಡಿ ಪಿತೃತರ್ಪಣ ಮಾಡಿ ಹೆಚ್ಚಿನ ಫಲ ಪಡೆಯಬಹುದು. ಚಳಿಯಿದ್ದರೂ ನದಿ ಸ್ನಾನ ಮಾಡಿ ದೇವಕಾರ್ಯದಲ್ಲಿ ತೊಡಗಿಸಿಕೊಂಡರೆ ಇಷ್ಟಾರ್ಥಗಳು ಶೀಘ್ರ ಈಡೇರುತ್ತವೆ. ಕೆಲವರು ಧನುರ್ಮಾಸವನ್ನು ಶೂನ್ಯಮಾಸ ಎಂದು ತರಗಿಸಿ ಮದುವೆ, ನಾಮಕರಣ, ಉಪನಯನ, ಗೃಹಪ್ರವೇಶ ಮಾಡುವುದಿಲ್ಲ. ಆದರೆ ಇದಕ್ಕೆ ಕಟ್ಟುನಿಟ್ಟಾದ ನಿಯಮವಿಲ್ಲ. ಈ ಮಾಸ ದೇವಾರಾಧನೆ, ಹೋಮಹವನ, ಯಾಗ, ಪೂಜೆಗಳಿಗಾಗಿ ಮಾತ್ರ ವಿಶೇಷ ಪವಿತ್ರ. ಧನುರ್ಮಾಸ ಪೂಜೆಯ ಫಲ.
ಹುಗ್ಗಿ ಅರ್ಪಿಸಿ ಪೂಜೆ ಮಾಡಿದರೆ ದೀರ್ಘಾಯುಷ್ಯ, ಆರೋಗ್ಯ, ಸಂಪತ್ತು, ಜ್ಞಾನವೃದ್ಧಿ, ಶತ್ರುನಾಶ, ಸಂತಾನಭಾಗ್ಯ, ವಿವಾಹಯೋಗ, ವಿದ್ಯೆ, ಉತ್ತಮ ಸಂತಾನ ಎಲ್ಲವೂ ಸಿಗುತ್ತದೆ. ಆತ್ಮೀಯರೇ, ಧನುರ್ಮಾಸದ ಬಗ್ಗಿನ ಈ ವಿಶೇಷ ಮಾಹಿತಿಗಳನ್ನು ತಿಳಿದ ನಮ್ಮೆಲ್ಲರೂ ಭಗವಂತನ ಕೃಪಾಕಟಾಕ್ಷ ಸದಾ ಇರಲಿ ಎಂದು ಪ್ರಾರ್ಥಿಸುತ್ತಾ ಈ ಸಂಚಿಕೆಯನ್ನು ಮುಗಿಸುತ್ತೇವೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತುವುದನ್ನು ಮರೆಯಬೇಡಿ.